ಹಾಯ್, ನಮಸ್ತೆ ಎಲ್ಲರಿಗೂ, welcome back to my YouTube channel ನನ್ನ ಎಲ್ಲ ಕತೆ ನಿಮ್ಮ ಜೊತೆ. ಇದು ವೆನ್ಸ್ಡೇ ಆಫ್ಟರ್ನೂನ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಬೇಸಿಗೆ ಇರೋದ್ರಿಂದ ಬೆಳಗ್ಗೆ ಹತ್ತು ಹನ್ನೊಂದು ಗಂಟೆಗೆ ಮಧ್ಯಾಹ್ನ ಥರ ಕಾಣ್ತಾ ಇರುತ್ತೆ, ಫುಲ್ ಬಿಸಿಲಿರುತ್ತೆ. ಹನ್ನೆರಡು ಒಂದು ಗಂಟೆ ಆಗಷ್ಟರಲ್ಲಿ ಏನಾದರೂ ಊಟ ಮಾಡಿಲ್ಲ ಅಂದರೂ ಏನಾದರೂ ತಂಪಾಗಿ ಕುಡಿಬೇಕು ಅಂತ ಎಲ್ಲರಿಗೂ ಅನಿಸ್ತಾ ಇರುತ್ತೆ. ಅದಕ್ಕೆ ನಾನಿವತ್ತು ರಾಗಿ ಜ್ಯೂಸ್ ಮಾಡಿದೆ. ಅಂದರೆ ಲೆಮನ್ ರಾಗಿ ಜ್ಯೂಸ್ ಅಂತ ನಾನು ಇದಕ್ಕೆ ಹೆಸರಿಟ್ಟಿದ್ದೀನಿ. ಹುರಿದಿರೋ ರಾಗಿ ಹಿಟ್ಟಲ್ಲಿ ಮಾಡೋವಂಥ ಜ್ಯೂಸ್ ಇದು. ನಮ್ಮ ಕಡೆ ಎಲ್ಲರೂ ಮಾಡಿರ್ತಾರೆ. ಶಿವರಾತ್ರಿ ಹಬ್ಬಕ್ಕೆ ಅಂತೂ ಕಂಪಲ್ಸರಿ ಮಾಡಿರ್ತಾರೆ. ಲಾಸ್ಟು ಶಿವರಾತ್ರಿ ಲಾಗಲ್ಲಿ ಹೇಳಿದ್ದೆ ನಾನು. ನಾನು ಮಾಡಿರಲಿಲ್ಲ, ಅಮ್ಮ ಮಾಡಿ ಎತ್ತು ಕಳಿಸಿದ್ರು ನೋಡಿ, ಅದನ್ನೇ ಈಗ ಮಾಡ್ತಾಯಿದ್ದೀನಿ. ತಣ್ಣೀರಿಗೆ ಸಕ್ಕರೆ ಅಥವಾ ಬೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕರೆಸ್ಕೊಳ್ಳಿ. ನೀರು, ಸಕ್ಕರೆ ಅಥವಾ ಬೆಲ್ಲ ನಿಮಗೆ ಎಷ್ಟೆಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಅದಕ್ಕೆ ಒಂದು ಲೋಟ ನೀರಿಗೆ ಒಂದು ಒಂದು ಸ್ಪೂನ್ ರಾಗಿ ಹಿಟ್ಟು ಹಾಕ್ಕೊಳ್ಳಿ. ನಾನು ಮೂರು ಲೋಟ ಜ್ಯೂಸ್ ಮಾಡ್ತಾಯಿದ್ದೀನಿ, ಅದಕ್ಕೆ ಮೂರು ಸ್ಪೂನ್ ರಾಗಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಲಾಸ್ಟ್ ಟೈಮ್ ಲೆಮನ್ ಕ್ಯೂಬ್ಸ್ ಮಾಡಿದ್ದೆ ಅಲ್ವಾ, ಅದು ಇನ್ನೂ ಒಂದೆರಡು ಇತ್ತು, ಅದನ್ನೇ ಹಾಕ್ತಾಯಿದ್ದೀನಿ. ಒಂದೆರಡು ಲೆಮನ್ ಕ್ಯೂಬ್ ಹಾಕ್ತಾಯಿದ್ದೀನಿ, ಹಾಗೆ ಐಸ್ ಕ್ಯೂಬ್ ಒಂದೆರಡು ಹಾಕ್ತಾಯಿದ್ದೀನಿ, ಅದು ಸ್ವಲ್ಪ ಕೂಲಾಗಿರಲಿ ಅಂತ. ಏಲಕ್ಕಿ ಪೌಡ್ರ್ ಮಾಡ್ಕೊಂಡು ಬೇಕಿದ್ದರೆ ಸ್ವಲ್ಪ ಹಾಕ್ಕೊಬೋದು, ಇನ್ನು ತುಂಬ ಫ್ಲೇವರ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅಷ್ಟೇ, ತುಂಬಾ ಈಸಿ. ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋದು. ಸ್ಪೂನ್ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾ ಮಿಕ್ಸ್ ಮಾಡಿದ್ರೆ ಮಧ್ಯಾಹ್ನ ಅಂತೂ ಸೂಪರಾಗಿ ಒಂದು ಹೆಲ್ದಿ ಡ್ರಿಂಕ್ ಅಂತಲೇ ಹೇಳ್ಬೋದು ಮಧ್ಯಾಹ್ನ ಟೈಮು. ಈ ಹುರಿದಿರೋ ರಾಗಿ ಹಿಟ್ಟಿಗೆ ಬೆಲ್ಲ ಪುಡಿ ಮಾಡಿ ಮಿಕ್ಸ್ ಮಾಡಿ ಉಂಡೆ ಥರ ಮಾಡ್ಕೊಂಡು ತಿನ್ನೋಕ್ಕೂ ಅಂತೂ ಸೂಪರಾಗಿರುತ್ತೆ. ಹುರಿದಿರೋದಕ್ಕೆ ಅಂತೂ ಗಮ್ ಅಂತ ಸ್ಮೆಲ್ ಬರ್ತಾ ಇರುತ್ತೆ, ಎಷ್ಟು ಚೆನ್ನಾಗಿ ವಾಸನೆ ಬರ್ತಾ ಇರುತ್ತೆ ಇಂಥ ರಾಗಿ ಹಿಟ್ಟು. ಕುಡಿಯೋದಕ್ಕೆ ಅಂತೂ ಸೂಪರಾಗಿರುತ್ತೆ. ಒಬ್ಬೊಬ್ಬರು ಎರಡೆರಡು ಮೂರು ಮೂರು ಲೋಟ ಆದರೂ ಕುಡಿಬೋದು, ಅಷ್ಟೊಂದು ಚೆನ್ನಾಗಿರುತ್ತೆ. ಅಂದರೆ ತುಂಬ ತಿಕ್ಕಾಗಿ ಮಾಡ್ಕೊಂಬೇಡಿ, ಸ್ವಲ್ಪ ತಿನ್ನಗೆ ಮಾಡ್ಕೊಳ್ಳಿ. ಅಂದರೆ ತುಂಬ ಮಂದ ಇದ್ದರೆ ಕುಡಿಯೋಕ್ಕಾಗಲ್ಲ. ಈ ಥರ ಜ್ಯೂಸ್ ಜ್ಯೂಸ್ ಥರನೇ ಇರಲಿ. ಇದಕ್ಕೆ ಇನ್ನೂ ಮಡಕೆ ನೀರು ಯೂಸ್ ಮಾಡಿದರೆ ಅಂತೂ ಸಖತ್ತಾಗಿರುತ್ತೆ. ನಾನು ಇನ್ನೂ ಮಡಕೆ ಇಟ್ಟಿಲ್ಲ, ಇಡಬೇಕು. ಹಾಗೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಹಲಸಿನಕಾಯಿ ಕಬಾಬ್ ಮಾಡಿದ್ದೆ, ಟೀ ಜೊತೆ ಅಂತ ಮಾಡಿದ್ದೆ. ಹಲಸಿನಕಾಯಿ ನಮ್ಮ ಮರದಲ್ಲೇ ಇದೆಯಲ್ಲ, ಯಾವ ಥರ ಹಲಸಿನಕಾಯಲ್ಲಿ ಯಾವ್ಯಾವ ಐಟಮ್ಸ್ ಬೇಕೋ ಎಲ್ಲ ಮಾಡ್ಕೊಬೋದು. ಆದರೆ ಯಾವಾಗಲೂ ತಿನ್ನೋಕ್ಕೆ ಅದು ಆಗಲ್ವಲ್ಲ, ಬೋರ್ ಹೊಡಿಯುತ್ತಲ್ಲ, ಅದಕ್ಕೆ ಯಾವಾಗಲೂ ಮಾಡಲ್ಲ. ಹಲಸಿನಕಾಯಿ ಎಲ್ಲ ಪೀಸ್ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಇರೋದ್ರಿಂದ ಹಾಗೆ ಎಣ್ಣೆಲಿ ಫ್ರೈ ಮಾಡಿದರೆ ಸರಿಯಾಗಿ ಬೇಯಲ್ಲ ಅಂತ ಒಂದು ನೀರಲ್ಲಿ ಚೆನ್ನಾಗಿ ಬೇಯಿಸ್ಕೊಬೇಕು. ಈ ಕಬಾಬ್ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿದ್ದೀನಿ, ಸ್ವಲ್ಪ ಗ್ರ್ಯಾಂಡ್ ಫ್ಲೋರ್ ಹಾಕಿದ್ದೀನಿ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಮೈದಾ ಹಾಕಿದ್ದೀನಿ, ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ, ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಚಿಕನ್ ಮಸಾಲ ಹಾಕ್ತಾಯಿದ್ದೀನಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ, ಮೊಟ್ಟೆ ಏನೂ ಹಾಕೋದು ಬೇಡ, ಹಾಗೆ ಇಟ್ಕೊಳ್ಳುತ್ತೆ.
ಇದು ಮೊಟ್ಟೆ ಹಾಕದೆ ಹಾಗೆ ಮಾಡ್ತಾ ಇರೋ ಕಬಾಬ್. ವೆಜಿಟೇರಿಯನ್ ಇದ್ದರೆ ಈ ಥರ ಮಾಡ್ಕೊಬೋದು. ಚಿಕನ್ ಮಸಾಲ ಹಾಕೋದ್ರಿಂದ ಸ್ವಲ್ಪ ಚಿಕನ್ ಥರನೇ ಕ ಚಿಕನ್ ಕಬಾಬ್ ಥರನೇ ಟೇಸ್ಟ್ ಕೊಡ್ತಾ ಇರುತ್ತೆ. ಇದೆಲ್ಲ ಹಾಕಾದ್ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಲ್ಲಾದರೂ ಮಾಡಿ, ಸ್ಪೂನಲ್ಲಾದರೂ ಮಾಡಿ, ಯಾವುದ್ರಲ್ಲಿ ಮಾಡಿದ್ರು ಓಕೆ. ಎಲ್ಲ ಮಿಕ್ಸ್ ಆದಮೇಲೆ ಬೇಯಿಸ್ಕೊಂಡು ಬೇಯಿಸಿ ಇಟ್ಟಿರೋಂಥ ಹಲಸಿನಕಾಯಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ಮ್ಯಾರಿನೇಟ್ ಆಗೋಕ್ಕೆ ಬಿಟ್ಬಿಡಿ. ಅದು ಎಲ್ಲ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ, ಸ್ವಲ್ಪ ಸಾಫ್ಟಾಗೂ ಆಗಿರುತ್ತೆ. ನಾವು ರೋಸ್ಟ್ ಮಾಡುವಾಗ, ಫ್ರೈ ಮಾಡುವಾಗ ಚೆನ್ನಾಗಿ ಬರುತ್ತೆ. ನಾನು ಮಿಕ್ಸ್ ಮಾಡಿಟ್ಟು ಹಾಫ್ ಆನ್ ಅವರ್ ಆಯಿತು ನೋಡಿ. ಈಗ ಬಾಣಲೆ ಇಟ್ಟಿದ್ದೀನಿ, ಸ್ಟವ್ ಮೇಲೆ ಎಣ್ಣೆ ಹಾಕಿ ಕಾಯೋಕೆ ಇಟ್ಟಿದ್ದೀನಿ. ಸ್ವಲ್ಪ ಲೋ ಫ್ಲೇಮಲ್ಲೇ ಬೇ ಎಣ್ಣೆನ ಕಾಯಿಸ್ಕೊಳ್ಳ್ರಿ. ಹೈ ಫ್ಲೇಮಲ್ಲಿ ಕಾಯಿಸಿದರೆ ಅದೆಲ್ಲ ಬೇಗ ಸೀದೋಗೋ ಥರ ಆಗುತ್ತೆ. ಎಣ್ಣೆಯಲ್ಲಿ ಕರಿಯುವಾಗ ಅದೆಲ್ಲ ಬೇಗ ಕಲರ್ ಬಂದುಬಿಡುತ್ತೆ, ಒಳಗಡೆ ಬೆಂದಿರಲ್ಲ, ಮೇಲೆ ಮಾತ್ರ ಕಲರ್ ಬಂದುಬಿಟ್ಟಿರುತ್ತೆ ಬಂದುಬಿಟ್ಟಿರುತ್ತೆ. ಅದಕ್ಕೆ ಸ್ವಲ್ಪ ಲೋ ಫ್ಲೇಮಲ್ಲೇ ಬೇಯಿಸ್ಕೊಂಡ್ರೆ ಒಳಗಡೆನೂ ಚೆನ್ನಾಗಿ ಬೆಂದಿರುತ್ತೆ, ಮೇಲ್ಗಡೆನೂ ಅಷ್ಟೇ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಸೀದೋಗಿರೋ ಥರ ಕಾಣಲ್ಲ. ಅದಕ್ಕೆ ನೋಡಿ ಈ ಥರ ಒಂದೊಂದೇ ಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಒಂದು ಸಿಂಪಲಾಗಿ ತುಂಬಾ ಟೇಸ್ಟ್ ಆಗಿರೋವಂಥ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ರೆಡಿ ಆಯಿತು. ಸ್ನ್ಯಾಕ್ಸ್ ಥರನೇ ಅಲ್ಲದೆ ಊಟಕ್ಕೂ ಸೈಡ್ ಡಿಶ್ ಆಗಿಯೂ ಯೂಸ್ ಮಾಡ್ಕೊಬೋದು. ಅನ್ನ ರಸಮ್, ಅನ್ನ ಸಾಂಬಾರು, ಮುದ್ದೆ ಜೊತೆ ಎಲ್ಲದ್ರ ಜೊತೆಯೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಏನಾದರೂ ರೈಸ್ ಐಟಮ್ ಮಾಡಿದಾಗ ಪಲಾವ್, ಟೊಮೆಟೊ ಬಾತ್ ಈ ಥರ ಏನಾದರೂ ರೈಸ್ ಐಟಮ್ ಮಾಡಿದಾಗ ಸೈಡ್ ಡಿಶ್ ಆಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನ್ ವೆಜ್ ಥರನೇ ಫೀಲ್ ಆಗ್ತಾ ಇರುತ್ತೆ. ಅದೇ ಥರ ನಾನ್ ವೆಜ್ ಚಿಕನ್ ಕಬಾಬ್ ಥರನೇ ಟೇಸ್ಟ್ ಇರುತ್ತೆ ಇದು. ಚಿಕನ್ ಮಸಾಲ ಹಾಕಿರ್ತೀವಲ್ವ, ಅದಕ್ಕೆ. ಬೇಕಿದ್ರೆ ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿದ್ದರೆ ಒಂದು ಲೈಕ್ ಮಾಡಿ. ಫ್ರೈ ಮಾಡಾದಮೇಲೆ ಸ್ವಲ್ಪ ಲೆಮನ್ ಜ್ಯೂಸ್ ಹಾಕಿ, ಸ್ವಲ್ಪ ಆನಿಯನ್ ಕಟ್ ಮಾಡಿ ಹಾಕಿ ತಿಂದರೆ ಇನ್ನೊಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಈ ಜಂಕ್ ಫುಡ್ಸು ಟೇಸ್ಟ್ ಅಂತೂ ಹೇಳೋಂಗೆ ಇಲ್ಲ. ಈ ಕರಿಯ ಪದಾರ್ಥಗಳಂತೂ ತುಂಬಾ ಟೇಸ್ಟಾಗಿರ್ತ ಇರುತ್ತಲ್ವ, ಅದೇ ಥರನೇ ಇದು ತುಂಬಾ ಟೇಸ್ಟಾಗಿರುತ್ತೆ. ಯಾವಾಗಲೂ ವಡೆ, ಬೋಂಡ, ಮೆಣಸಿನ್ಕಾಯಿ ಬಜ್ಜಿ, ಆಲೂಗಡ್ಡೆ ಬಜ್ಜಿ, ಹೀರೆಕಾಯಿ ಬಜ್ಜಿ, ಈರುಳ್ಳಿ ಪಕೋಡ, ಬಾಳೆಕಾಯಿ ಬಜ್ಜಿ ಈ ಥರನೇ ಮಾಡ್ತಾ ಇರ್ತೀರಲ್ವ, ಇದು ಒಂಥ ಒಂಥರ ಹೊಸ ಡಿಫ್ರೆಂಟಾಗಿ ಒಂದು ಡಿಫ್ರೆಂಟ್ ರೆಸಿಪಿ ಅಂತ ಹೇಳ್ಬೋದು. ಈ ಥರ ಮಾಡಿದ್ರೆ ಸ್ವಲ್ಪ ಚೇಂಜ್ ಇರುತ್ತೆ ಅಂತ ಮಾಡಿದೆ ಅಷ್ಟೇ.
ಹಲಸಿನಕಾಯಿ ಕಬಾಬ್ ರೆಡಿ ಆಯಿತು. ನೋಡಿ, ನೋಡೋಕ್ಕೆ ಚಿಕನ್ ಕಬಾಬ್ ಥರನೇ ಇದೆ ಅಲ್ವಾ? ತಿನ್ನೋದಕ್ಕೂ ಅಷ್ಟೇ ಕಬಾಬ್ ಥರನೇ ಇತ್ತು, ಚಿಕನ್ ಕಬಾಬ್ ಥರ. ಹಾಗೆ ಇದೇ ಮಾರ್ಚ್ ಮೂವತ್ತನೇ ತಾರೀಕು ನಮಗೆಲ್ಲ ಹೊಸ ವರ್ಷ ಪ್ರಾರಂಭ ಆಗ್ತಾ ಇದೆ. ಯುಗಾದಿ ಹಬ್ಬನ ದಕ್ಷಿಣ ಭಾರತದಲ್ಲಿ ತುಂಬ ಸಾಂಪ್ರದಾಯಿಕವಾಗಿ ಆಚರಣೆ ಮಾಡ್ತಾರೆ. ಮನೆಯೆಲ್ಲ ಕ್ಲೀನ್ ಮಾಡಿ ತೋರಣ ಕಟ್ಟಿ ಉಪ್ಪು ಖಾರ ಹುಳಿ ಬೇವು ಬೆಲ್ಲ ಎಲ್ಲ ಇರುವಂತಹ ಅಡುಗೆನ ಮಾಡ್ತಾರೆ. ನಮ್ಮ ಜೀವನದಲ್ಲೂ ಕೂಡ ಎಲ್ಲನೂ ಸಮನಾಗಿರಲಿ ಅನ್ನೋದೇ ಇದರ ಅರ್ಥ. ಅಂದರೆ ಕಷ್ಟ ಸುಖ ನೋವು ನಲಿವು ಸಮನಾಗಿರಲಿ ಅಂತಲೇ ಇದರ ಅರ್ಥ. ಅಂದರೆ ಬೇವು ಬೆಲ್ಲ ಎಲ್ಲ ತಿನ್ನೋದರ ಉದ್ದೇಶ ಇದೇ ಆಗಿರುತ್ತೆ. ಯುಗಾದಿ ಎಂಬ ಪದ ಎರಡು ಸಂಸ್ಕೃತ ಪದಗಳಿಂದ ಬಂದಿದೆ. ಯುಗ ಮತ್ತು ಆದಿ ಯುಗಾದಿ ಇದರ ಅರ್ಥ. ಚೈತ್ರ ಮಾಸದ ಮೊದಲನೇ ದಿನವನ್ನು ಯುಗಾದಿ ಎಂದು ಆಚರಣೆ ಮಾಡ್ತೀವಿ. ಹಿಂದೂ ಪುರಾಣಗಳ ಪ್ರಕಾರ ಈ ಯುಗಾದಿ ದಿನದಂದು ಬ್ರಹ್ಮದೇವನು ಈ ಯುಗವನ್ನು ಅಂದರೆ ಈ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡ್ದ. ಆದಮೇಲೆ ದಿನ, ವಾರ, ತಿಂಗಳು, ವರ್ಷ ಅಂತೆಲ್ಲ ಪ್ರಾರಂಭ ಮಾಡ್ಕೊಂಡ್ವಿ. ಹಾಗೆ ಯುಗಾದಿ ಹಬ್ಬದಂದು ಬ್ರಹ್ಮದೇವನನ್ನು ಕೂಡ ಪೂಜೆ ಮಾಡ್ತಾರೆ. ಇನ್ನು ಹಬ್ಬದ ಪ್ರಿಪ್ರೇಷನ್ ಅಂತೂ ಎಲ್ಲರಿಗೂ ಗೊತ್ತೇ ಇದೆ ಯಾವ ಥರ ಮಾಡ್ಕೊಬೇಕು ಅಂತ. ಹಬ್ಬದ ದಿನವೇ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಹಿಂದಿನ ದಿನವೂ ಸ್ವಲ್ಪ ಆದಷ್ಟು ಮಾಡಿ ಇಟ್ಕೊಬೇಕಾಗಿರುತ್ತೆ. ಹಿಂದಿನ ದಿನ ಅಂದರೆ ಶನಿವಾರ ಅಮಾವಾಸ್ಯೆ ಇರೋದ್ರಿಂದ ಕ್ಲೀನೆಲ್ಲ ಆಗಿರುತ್ತೆ, ಆಲ್ಮೋಸ್ಟ್ ಕ್ಲೀನೆಲ್ಲ ಆಗಿರುತ್ತೆ. ಹಾಗೆ ಪೂಜೆ ಟೈಮ್ ಅಂದರೆ ಹನ್ನೆರಡು ಗಂಟೆ ಒಳಗಡೆ ಮಾಡ್ಕೊಬೋದು, ಇಲ್ಲಾಂದರೆ ಎರಡು ಗಂಟೆ ನಲ್ವತ್ತು ನಿಮಿಷದವರೆಗೂ ಟೈಮ್ ಇರುತ್ತೆ, ಅಲ್ಲಿವರೆಗೂ ಪೂಜೆ ಮಾಡ್ಕೊಬೋದು. ಹಾಗೆ ಈ ಯುಗದ ಆದಿ ಯುಗಾದಿ ಹಬ್ಬ ಎಲ್ಲರ ಬಾಳಲ್ಲೂ ಹೊಸತನ ತ ಹೊಸತನ ತರಲಿ. ಹಾಗೆ ಎಲ್ಲರ ಕನಸುಗಳು ಈ ಯುಗಾದಿ ಹಬ್ಬದಲ್ಲಿ ಈ ಹೊಸ ವರ್ಷದಲ್ಲಿ ನನಸಾಗಲಿ ಅಂತ ಹೇಳ್ತಾ wish you happy Ugadi in advance ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thanks for watching.